ಪರವಾಗಿಲ್ಲ, ಈ ವಾರ ಸಂತೆ ಪರವಾಗಿಲ್ಲ ಅಲ್ವಾ? ಹೌದಾ? ಬಟ್ ಜನ ಜಾಸ್ತಿ ಇದ್ದಾರೆ, ಮರಿನೂ ಜಾಸ್ತಿ ಇದ್ದಾವೆ ಅಲ್ವಾ? ಏ ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಎಬ್ಬರ್ಸಿ
ನೋಡಿ ನೋಡಿ ಎಲ್ಲ ನನ್ನ ದೆಬ್ಬಸಲ್ಲಿ ಇವತ್ತು ಹಂಗೆ ವಿಡಿಯೋ ಮಾಡಿ ಕಳಿಸ್ಬಿಡು.
ಎಲ್ಲ ಬರೀ ಆಂಧ್ರ ಮರಿನ ವಿಡಿಯೋ ಮಾಡಾಕ್ದೆ ಕ್ಯಾಸಂದ್ರಕ್ಕೆ ಹೋಗಿ.
ಬರೋರು ಬೇರೆ ಯಾರು ಬಂದಿಲ್ವಲ್ಲ? ನೀವು ಬಂದೇ ಇಲ್ವಲ್ಲ? ನೀವು ಬಂದೆ
ಅಲ್ಲಿ ಕ್ಯಾಸಂದ್ರಕ್ಕೆ ಯಾರು ಅಮ್ಮಿಂಗಾಡ್ ಮರಿ, ಎಳಗ ಮರಿ, ನಾಟಿ ಮರಿ ತರಲ್ಲ, ಅಲ್ಲೆಲ್ಲ ಆಂಧ್ರ ಮರಿನೇ.
ಬರ್ಬೇಕಲ್ಲಪ್ಪ. ನೀವು ಬ ನೀವು ಬಂದರೆ ಬರ್ಬೇಕಪ್ಪ ನೀವು.
ನಾವು ಬರಲ್ಲ ಸಮಯ ಕಡೆಗೆ, ನಮಗೆ ಈ ಕಡೆನೇ ಡಿಮ್ಯಾಂಡ್ ಐತೆ.
ಮತ್ತೆ ಮತ್ತೆ ಆ ಹಂಗೆ ಹಂಗೆ ಹಂಗೆ.
ಈಗ ನೋಡ್ರಿ ವಾಟ್ಸಪ್ಪಲ್ಲಿ ಈ ಮರಿ ಇಲ್ಲೇ ಸೇಲ್ ಆಗೈತೆ, ಎಲ್ಲ ಮನಗಿಸಿದೀವಿ ನೋಡಿ.
ಹಾಂ ಹಾಂ ಹೌದಾ? ಓ ಸರಿ ಸರಿ.
ಇಲ್ಲಿ ವ್ಯಾಪಾರಿಕರೇ ಬಂದಿಲ್ಲ, ಡೈರೆಕ್ಟ್ ಕೊಟ್ಟಿದ್ದೀವಿ.
ಹೌದಲ್ಲ? ಬಟ್ ಮರಿ ಜಾಸ್ತಿ ಇದಾವೆ, ವ್ಯಾಪಾರ ಕಡಿಮೆ ಇದಾರಲ್ವಾ?
ವ್ಯಾಪಾರಕ್ಕೆ ಇಲ್ಲ, ಏನಿಲ್ಲ.
ಅಲ್ಲ, ಮರಿ ಜಾಸ್ತಿ ಇದಾವೆ,
ಈಗ ಈಗ ಒಂಬತ್ತುವರೆ ಹತ್ತು ಗಂಟೆಗೆ ಎಲ್ಲ ಖಾಲಿ ಆಗ್ತದೆ, ಎಲ್ಲ ಖಾಲಿ ಆಗ್ಬಿಡ್ತದೆ.
ಕಲೆ ಬಿಡ್ತಾವು. ಪರವಾಗಿಲ್ಲ ಹಂಗಾರೆ. ಹಾಂ ಹಂಗ
ನಾಳೆ ಗೋರಿಬಿದ್ನೂರಿಗೆ ಮರಿನೇ ಇಲ್ಲ.
ಹೌದಲ್ಲ?
ಈಗ ಬರೋದು ಅಮ್ಮಿಗಾಡಿನಿಂದ ಕಾಯ್ತಾ ಇದೀವಿ.
ಓಹೋ, ಗೌರಿಬಿದ್ನೂರು ಮತ್ತೆ ಅಲ್ಲಿಗೆ ಹೋಗಿ ಮತ್ತೆ ತೊಗೊಂಬರ್ಬೇಕು ನೀವು.
ಅಲ್ಲಿಗೆ ಹೋಗೋದಿಲ್ಲ, ಅಲ್ಲಿಂದ ನಮ್ಮವರು ನಾಲ್ಕು ಜನ ಇದ್ದೀವಿ, ಇಬ್ರು ಇಲ್ಲಿದ್ದೀವಿ, ಇಬ್ರಲ್ಲ ಅವ್ರೆ.
ಹಾಂ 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 ಅಲ್ಲಿದ್ದವ್ರಾ?
ಅವ್ರಾಗ ಕಳಿಸ್ತಾರೆ ಲಾರಿಲಿ.
ಸರಿ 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 ಸರಿ.
ಸಾಯಂಕಾಲ ಹೋಗ್ಬಿಟ್ಟು ಡಂಪ್ ಮಾಡ್ಕೊಂಡು ಬಂದ್ಬಿಡ್ತೀವಿ.
ಈಗ ಕು ಈಗ ಕುಂಕುಮನಹಳ್ಳಿ ಎಲ್ಲಿ ಬರುತ್ತೆ?
ಹಾಕ್ಬಿಟ್ಟು ಗೋರಿಬಿದ್ನೂರಿಗೆ ಬಿಡ್ತೀವಿ.
ಅಲ್ಲೇ ಬರುತ್ತಾ?
ಕುಂಕುಂಪಲ್ಲಿ ಹೊಸಪೇಟೆ ಆ ಕಡೆ ಬರ್ತದೆ.
ಆ ಕಡೆ ಬರುತ್ತಲ್ಲ,
ಕುಂಕುಂಪಲ್ಲಿಯಲ್ಲೆಲ್ಲ ಎಲ್ಲ ಕೆಂತ ಮರಿ ಬರೋದು.
ಕೊಪ್ಪಳ ಡಿಸ್ಟಿಕ್. ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಓ ಬಿಳಿ ವೈಟ್ ಮರಿ ಬರಲ್ಲ ಅಲ್ಲಿ.
ಹೌದಲ್ಲ?
ಕುಂಕುಂಪಲ್ಲಿಯಲ್ಲಿ ವೈಟ್ ಮರಿ ಬರಲ್ಲ.
ಅಲ್ವಲ್ಲ? ಹಾಂ ಹಾಂ.
ಅಮ್ಮಿಂಗಾಡು, ಅಮ್ಮಿಂಗಾಡು ಜಾಸ್ತಿ.
ಅಮೀನಗಡ ಜಾಸ್ತಿ ಅಲ್ವಾ? ಅಮೀನಗಡ ಯಾವುದು? ಬಾಗಲಕೋಟೆನ ಯಾವುದು?
ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ನಾಲ್ಕು ಸಂತೆ ಕಲಿತವೆ.
ಬಾಗಲ ನಾಲ್ಕು ಸಂತೆ. ಹಾಂ ಹಾಂ.
ನಾಲ್ಕು ಸಂತೆ. ಒಂದು ಬಾಗೇವಾಡಿ, ಅದು ಸೋಮವಾರ, ಮತ್ತು ಶುಕ್ರವಾರ ಮುದೋಳ, ಮಂಗಳವಾರ ಕೆರೂರು, ಸೋಮವಾರ ಅಮೀನಗಡ, ಹಾಂ ಶನಿವಾರ ಅಮೀನಗಡ.
ಯಾವ್ಯಾವುದು? ಹಾಂ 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 ಹಾಂ. ಅವೆಲ್ಲ ಬಾಗಲಕೋಟೆನೇ? ಅವೆಲ್ಲ ಬಾಗಲಕೋಟೆ ಜಿಲ್ಲೆನೇ.
ಎಲ್ಲ ಬಾಗಲಕೋಟೆ ಡಿಸ್ಟಿಕ್.
ಪರವಾಗಿಲ್ಲ ಸರ್, ಎಲ್ಲ ಕಡೆ ಓಡಾಡ್ತೀರಿ ನೀವು. ಹಾಂ ಹಾಂ.
ಪ್ರತಿ ವಾರ ನಮ್ದು ಅದೇ.
ಅಲ್ವಾ ಅಲ್ವಾ ಅಲ್ವಾ?
ಒಂದು ದಿವಸನೂ ಇರಲ್ಲ, ಒಂದು ದಿವ್ಸ ಒಂದು ದಿವಸನೂ ನಾವು ಮನೆಯಲ್ಲಿರಲ್ಲ.
ಯಲಗಾಮರಿ ಅಂತೂ ತುಂಬ ಫೇಮಸ್ ಇದೆ. ಯಾರೋ ಒಬ್ರು ನಾಗವಲ್ಲಿರೊಬ್ರು ಹೆಣ್ಣು ಮಗಳು ತೊಗೊಂಬಂದು ಅಲ್ಲಿಂದ ಪರ್ಚೇಸ್ ಮಾಡ್ತಿದ್ದಾರೆ ಅಲ್ವಾ?
ಹಾಂ ಹಾಂ ಕರೆಕ್ಟ್. ಕೆರೆ ಹಿಂದೆಗಡೆ.
ಹಾಂ ಹಾಂ ಹಾಂ. ಅವ್ರು ಬರ್ರಿ, ಯಲಗಾಮರಿನೇ ಹಾಕೋದು ಜಾಸ್ತಿ ಅವರು. ಎಲ್ಲ ಕೊಟ್ಬಿಟ್ರಾ?
ಎಲ್ಲ ಕೊಟ್ಬಿಡು.
ಹೆಂಗೆ ಕೊಟ್ರಿ?
ಒಂಬತ್ತುವರೆ ಹಂಗೆ ಕೊಟ್ಟು, ಒಂಬತ್ತುವರೆ.
ಹಾಂ, ಒಂಬತ್ತು. ಪರವಾಗಿಲ್ಲ. ಅವ್ರು ಇವ್ರು ಬರಲಿಲ್ವಾ? ಇನ್ನೊಬ್ರು ಮಂಜುನಾಥ್ ರೆಡ್ಡಿ ಅವರು ಬರಲಿಲ್ವಾ?
ಇಲ್ಲ, ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ ಅಲ್ವಾ? ಸರ್ ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ್ ಅಂತ. ಫೋನ್ ನಂಬರ್ ಇದೆಯಾ?
ಹಾಂ, ಇದೆ.
ಕೊಡಿ.
Double nine double zero double seven nine double seven three.
Double nine double zero double seven nine double seven three. Nagaraj ಅಂತನಾ? ಫೋನ್ Number ಹಾಕ್ತೇನೆ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತೇನೆ.
Nagaraj.
ಹಾಂ ಸರ್, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವು ಒಂಬತ್ತುವರೆ ಹೇಳ್ತೀವಿ.
ಒಂಬತ್ತುವರೆನಾ?
ಇದು ಇದು ಎಲ್ಗಾ ಮರಿನಾ?
ಇಲ್ಲ, ಇದು ಬಾಗೇವಾಡಿ.
ಹಾಂ, ಬಾಗೇವಾಡಿನಾ?
ಬಾಗೇವಾಡಿ ಬಾಗೇವಾಡಿ
ಹಾಂ ಹಾಂ. ಏನು ಬಾಗೇವಾಡಿಗೂ ಎಲ್ಗಾಗೂ ಏನು ಡಿಫ್ರೆನ್ಸು?
ಮೌಳಿ ಮೌಳಿ ಅಂತ ಬರ್ತೈತೆ.
ಹಾಂ ಹಾಂ ಹಾಂ. ಅಲ್ಲ, ಗಿಣಿ ಮೂತಿ ಅದು ಯಾವುದು?
ಅಂದ್ರೆ ಗಿಣಿ ಮೂತಿರೋದೇನ ಬಾಗೇವಾಡಿ ಮೌಳಿ.
ಬಾಗೇವಾಡಿ. ಓಕೆ. ಹಾಂ ಹಾಂ ಹಾಂ. ನೋಡಿ, ಅದೆಲ್ಲ ಗಿಣಿ ಮೂತಿ ಇದೆ ಬಾಗೇವಾಡಿ ಇದು.
ಮೌಳಿ ಹಾ, ಬಾಗೇವಾಡಿ.
ಹ್ಞೂ. ಅದು ಅಮೀನಗಡ ಅಂದರೆ
ಅಮೀನಗಡ ಅಂದ್ರೆ ಫುಲ್ ಇದು ನಾಟಿ ಕ್ರಾಸ್, ನಾಟಿ ನಾಟಿನೇ ಕ್ರಾಸ್ ಅದು.
ನಾಟಿ ಕ್ರಾಸು. ಹಾಂ ಹಾಂ, ಕ್ರಾಸ್ ಅಲ್ವಾ? ಕ್ರಾಸ್ ಆದ್ರೆ ಒಂದು ಆರು ತಿಂಗಳಾದರೆ ಒಳ್ಳೆ
ಹತ್ತು ತಿಂಗಳು ಮೇಯಿಸ್ಬಾರ್ದು ಸರ್, ಯಾರೇ ಆಗಲಿ ಬಿಸ್ನೆಸ್ ಮಾಡಬೇಕು, ದುಡಿಮೆ ಮಾಡಬೇಕು ಅಂದರೆ, ನಾವು ಬೆನಿಫಿಟ್ ಇದ್ರೊಳಗೆ ತಗೋಬೇಕು ಅಂದರೆ ಮೂರು ತಿಂಗಳು ಮೇಯಿಸ್ಬೇಕು.
ಅಲ್ವಾ? ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮೂರು ತಿಂಗಳು ಮೇಯಿಸಿ ಚೇಂಜ್ ಮಾಡ್ಕೊಂಡು ಇನ್ನೂ ಶಿಫ್ಟ್ ಮಾಡ್ಕೋಬೇಕು ಸರ್.
ಹ್ಞೂ, ಹೌದಲ್ವ? ಇದು ಮಾತ್ರ ಇದು ಮೂರು ತಿಂಗಳು ಬೆಳೆಸ್ಬಿಟ್ರೆ ಇದು.
ಈ ಡಾಕ್ಟ್ರು ಈ ಡಾಕ್ಟ್ರು ಇಂಜಿನಿಯರ್ ಇಂದ ನಾವು ಮಂತ್ಲಿ ಮಂತ್ಲಿ ಸಂಬಳ ತಗೊಬೋದು. ಹೆಂಗೆ ಅಂದರೆ ನಾಲ್ಕು ಬ್ಯಾಚ್ ಮಾಡ್ಕೋಬೇಕು. ಮೂರು ತಿಂಗ್ಳಿಗೆ ಒಂದು ಬ್ಯಾಚ್ ಬರ್ತೈತಿ.
ಹ್ಞೂ
ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ಒಂದೊಂದು ಬ್ಯಾಚ್ ಒಂದು ತಿಂಗಳ ಒಂದು ಬ್ಯಾಚ್ ಮಾರಿದ್ರೆ ಸಂಬಳ ಬರ್ತೈತಿ.
ಹ್ಞೂ ಹ್ಞೂ. ಅಲ್ವಾ ಅಲ್ವಾ?
ಇನ್ನೊಂದು ತಿಂಗಳಿಗೆ ಇನ್ನೊಂದು ಬ್ಯಾಚ್, ಅದು ಇದು ಖಾಲಿ ಆದಾಗ ಇದಕ್ಕೆ ಹಾಕ್ಬಿಡೋದು, ತಿರ್ಗಾ ರಿಟರ್ನ್ ಇಲ್ಲಿಗೆ ಬರ್ತೈತೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಅಲ್ವಾ? ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಮೂರು ತಿಂಗ್ಳಿಗೆ ಮೂರು ಬ್ಯಾಚ್ ಆದ್ರೆ ಮೂರು ಸಂಬಳ, ಡಾಕ್ಟ್ರ್ ಸಂಬಳ ಬಂದಂಗೆ ಬರ್ತೈತೆ.
ನಾಲ್ಕು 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 ಬ್ಯಾಚ್ ಅಲ್ಲ, ಡಾಕ್ಟರ್ ಆಗಲಿ ಬೇರೆ ಯಾರೇ ಆಗಲಿ, ಡಾಕ್ಟರ್ ಆಗಲಿ ಸರ್ಕಾರ.
ಹಾಂ, ನೀನು ಹತ್ತತ್ತೇ ಮೇಸು, ನೂರು ಐನೂರು ಸಾವಿರ ಮೇಯಿಸ್ಬೇಡ, ಹತ್ತತ್ತೇ ಮೇಯ್ಸು, ನಿನ್ನ ಕೆಪಾಸಿಟಿ ತಕ್ಕನಾಗೆ.
ಹಾಂ ಹಾಂ ಹ್ಞೂ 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 ಗೊತ್ತಾಯ್ತು ಹೇಳಿ. ಹ್ಞೂ,
ಹತ್ತೊಂದು ತಿಂಗಳು ಹತ್ತೊಂದು ತಿಂಗಳು ಹತ್ತೊಂದು ತಿಂಗಳು
ನೋಡಿ ನೋಡಿ ನೋಡಿ. ಹಾಂ, ಇವತ್ತಿನ ಯುವಕರು ನಿಮ್ಮ ಮಾತನ್ನು ಕೇಳಬೇಕು. ಏನಾಗಿದೆ ಗೊತ್ತಾ?
ಎಲ್ಲ ಅದೇ ಮಾಡ್ಬೇಕು ಸರ್.
ಅಲ್ಲ, ಏನಾಗಿದೆ ಗೊತ್ತಾ ಈಗ?
ಸರ್ ಎಲ್ಲನ I T B T company ಅಂತ ಹೋಗಿ ಅವರು ಮೂರು ತಿಂಗಳು ನಾಲ್ಕು ತಿಂಗಳು ಅಲ್ಲಲ್ಲೇ ಸ್ಯಾಲ್ರಿ ಕೇಳಿದ್ರೆ ನೀನು ಬೇಡ ಅಂತಾರೆ.
ಇಲ್ಲಿ ಕೇಳಿ ಕೇಳಿ ಕೇಳಿ. ಹಾಂ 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 ಹಾಂ, ಹೌದೌದು.
ಇನ್ನೊಂದು ಕಡೆ ಮತ್ತೊಂದು ಕಡೆ ಹುಡಿಕೊಂಡು ಹೋಗ್ಬೇಕು.
ಅಲ್ವಾ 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 ಅಲ್ವಾ
ಅಲ್ಲಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಇವನ್ ಇಂಟ್ರು ಕರೆದು ಅವ್ನ ಇಂಟ್ರು ಕರೆದು ಅವೆಲ್ಲ ಮಾಡೋದಕ್ಕಿಂತ ನೋಡ್ರಿ, ನಾವು ರೈಸ್ ಮಿಲ್ಲಾಗಿದ್ದು ಮೂಟೆ ಹೊತ್ತು ಜೀವನ ಮಾಡಿ ಇವತ್ತು ಬಂದಿರೋದಕ್ಕೆ ಇಲ್ಲಿ ಸಕ್ಸಸ್ ಕಾಣ್ತಾ ಇದ್ವಿ, ಸಕ್ಸಸ್ ಕಾಣ್ತಾ ಇದ್ವಿ.
ಅಲ್ವಾ ಅಲ್ವಾ? ಸ್ವತಂತ್ರವಾಗಿ ಬಾಳ್ವೆ ಮಾಡ್ಬೋದು ಇಲ್ಲಿ ಅಲ್ವಾ? ಅಲ್ವಾ? ಒಳ್ಳೇದಾಗ್ಲಿ ಸರ್, ಒಳ್ಳೇದಾಗ್ಲಿ. ಯುವಕರು ಬರಬೇಕು. ಏನು ಗೊತ್ತಾ, ಈಗೇನಾಗಿಲ್ಲ, ಓದ್ ತಕ್ಷಣ ಕೆಲಸ ಸಿಗುತ್ತೆ ಅಂತ ಒಂದು ಭ್ರಮೆಯಲ್ಲಿದ್ದಾರೆ. ಓದಿಗೂ ಕೆಲಸಕ್ಕೂ ಶಿಕ್ಷಣಕ್ಕೂ ಅನುಭವಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಇದು.
ಸಂಬಂಧ ಇಲ್ಲ. ತಲೆ ಒಂದು, ಬುದ್ಧಿ ಒಂದು, ಶಕ್ತಿ ಒಂದು,
ಅದಕ್ಕೆ ಅದಕ್ಕೆ ವ್ಯಾಪಾರ ಮಾಡೋರು ಸಂತೆಗೆ ಬರಬೇಕು, ಸಂತೆಗೆ ಬರು ಸಂತೆಗೆ ಬರಬೇಕು.
ಬುದ್ಧಿ ಶಕ್ತಿ ಒಂದು ಚೆನ್ನಾಗಿತ್ತು ಅಂದ್ರೆ ಎಲ್ಲಿ ಬೇಕಾದ್ರೂ ಬೆಟ್ಟದ ಮೇಲೆ ಬಿಟ್ರು ಜೀವನ ಮಾಡ್ಬೋದು.
ಹೌದು ಸರ್, ಸಂತೆಗೆ ಬಂದ್ರೆ ಸಂತೆಯ ಅನುಭವನ ಕಲಿಬೇಕು ಮೊದಲು ಅಲ್ವಾ?
ಇದು ಅದು
ಸರಿ.
ನಮ್ಮ ನಾಲ್ಕಲ್ಲಿ ಟಿವಿಲೇ
ಏನಂದ್ರೆ ಇನ್ನೊಂದು ಇನ್ನೊಂದು ಏನಾಗ್ಬಿಡ್ತೈತೆ ಅಂದ್ರೆ ತಿಳಿತಾ ಇರ್ಬೇಕು, ತಿಳ್ಕೊಂತಾ ಇರ್ಬೇಕು.
ಹಾ ಹಾ ಹೇಳಿ ಹೇಳಿ, ಬನ್ನಿ ಬನ್ನಿ ಈ ಕಡೆ ಬನ್ನಿ. ಹೌದಾ? ಹಾಂ,
ಯಾವ್ದೊಂದ್ರಾಗನಾಗಲಿ ತಿಳ್ಕೊಂತಾ ಇರ್ಬೇಕು.
ಹೌದೌದು. ಹಾಂ
ನೀನ್ ಫಸ್ಟಿಗೆ ತಗೊಂಡೋಗೋದ್ ಮರಿ ಮೇಯ್ಸು ಅಂತಂದು ಹೇಳಲ್ಲ, ತಿಳ್ಕೋಬೇಕು.
ಹಾಂ, ಕರೆಕ್ಟ್ ಕರೆಕ್ಟ್. ಹೌದು
ಬೇಡ, ನೀನೊಂದು ಆರು ತಿಂಗಳು ಬಂದು ಡೈಲಿ ಟೀ ಕುಡ್ಕೊಂಡು ಅವ್ರಿಗೆ ಇವ್ರಿಗೂ ಕೊಡಿಸ್ಕೊಂಡು ಅಡ್ಡಾಡು.
ಅಲ್ವಾ? ಕರೆಕ್ಟ್.
ನೀ ಕೊಡಿಸ್ಕೊಂಡು ಅಡ್ಡಾಡು, ಯಾರು ಏನು ಬೆಲೆ ತಗೊಂತಾರೆ, ಯಾರು ಏನು ಬೆಲೆ ಕೊಡ್ತಾವ್ರೆ, ಯಾರು ಯಾವ ಬೆಲೆಗೆ ಸಿಗ್ತಾ ಐತೆ.
ಹ್ಞೂ, ಅಲ್ವಾ ಅಲ್ವಾ?
ಆರು ತಿಂಗಳು ಸಂತೆಯಲ್ಲಿ ಬಜಾರ ನೋಡ್ಬೇಕು.
ಏ ಫೈನ್, ಒಳ್ಳೆ ಮಾತು ಬಿಟ್ರಿ ಅಲ್ವಾ?
ನೋಡಿದ್ರೆ ಅನುಭವ ತನ್ನಾಗಿ ತಾನೇ ಬರ್ತೈತಿ.
ಒಳ್ಳೆ ಮಾತು ಸರ್, ವೆರಿ ವೆರಿ ಗುಡ್ ಮಾತು ಸರ್. ನೀವು ಬರ್ಬೇಕು, ನೀವು ಕ್ಯಾಸಂದ್ರಕ್ಕೆ ಬನ್ನಿ ಈ ಸಲ ಮಂಗಳವಾರ.
ಇಲ್ಲ ಸರ್, ಕ್ಯಾಸಂದ್ರಕ್ಕೆ ಬರಲ್ಲ, ನಮಗೆ ಸಿರಾ ಇರ್ತೈತಿ, ನಾವು ಸಿರಾಕ್ ಹೋಗ್ಬೇಕು ಮಂಗಳವಾರ.
ಬರಲ್ವಾ? ಸಿರಾ ಇರುತ್ತಾ? ಸಿರಾ ಯಾವಾಗ? ಮಂಗಳವಾರ ಅಲ್ವಾ? ಈ ಸಲ ಬರ್ತೀನಿ ಬನ್ನಿ, ಮಂಗಳವಾರ ಬರ್ತೀನಿ.
ನಾವು ಸಿರಾಕ್ ಸಿರಾಕ್ ಹೋಗ್ಬೇಕು.
ಯಾಕಂದ್ರೆ ಮಂಗಳವಾರ ನಿಮ್ದ ನಿಮ್ದ ನಿಮ್ದ? ಹೌದು, ಅಲ್ಲಿದ್ದಾರಾ? ನಿಮ್ದೇನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಹತ್ತುವರೆನಾ?
ಬೆಲೆ ಹತ್ತುವರೆ.
ಎಲ್ಲ ಟಗರು ಮರಿ. ಯಜಮಾನ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ನೋಡಿ ಸ್ವಾಮಿ. ಸ್ವಾಮಿ ಒಂಬತ್ತುವರೆ ಹಂಗೆ ಸ್ವಾಮಿ.
ಒಂಬತ್ತುವರೆನಾ?
ಹಾಂ, ಅಮ್ಮನಗಾಡು ಮರಿ.
ಅಮೀನ್ಗಡ ಮರನಾ? ಹಾಂ, ಹೌದಾ?
ಹಾಂ, ಲೋಕಲ್ ಮರಿ ಅಲ್ಲ, ಅಮ್ಮನಗಾಡ್ದು. ಹಾಂ, ಅಮ್ಮನಗಾಡು ಅಮ್ಮನಗಾಡು.
ಅಮೀನಗಡ ಅಮೀನಗಡ. ಹೌದಾ?
ಹಾಂ ಹಾಂ, ಒಳ್ಳೆ ತಳಿ, ಮೂರು ತಿಂಗಳ ಮೇಲೆ ಸಾಕು.
ಆಯ್ತಾಯ್ತು. ಒಂಬತ್ತು. ಹೌದಾ?
ಕಿತ್ಕೊಂಬತೈತೆ ಮರಿ, ದಪ್ಪ ಬತ್ತೈತೆ, ಡೋರ್ನಮೆಂಟ್ ಬತ್ತೈತೆ, ಒಳ್ಳೆ ಬೆಲೆ ಆಗುತ್ತೆ.
ಹೌದಲ್ಲ? ಸರಿ ಸರಿ ಸರಿ. ಒಳ್ಳೆ ಬೆಲೆ ಆಗುತ್ತಾ ಅವಾಗ? ಒಂಬತ್ತು ಒಂಬತ್ತುವರೆನಾ?
ಸಿದ್ದರಾಜ್ ಅಂತ ಹಾಕಳ್ರಿ.
ಸಿದ್ದರಾಜು ಅಂತನಾ?
ಹಾಂ ಹಾಂ, ಒಂಬತ್ತು ಆರು ಎಂಟು ಆರು ಎಂಟು ಒಂದು ಆರು ಎರಡು ಒಂದು ನಾಲ್ಕು.
ಫೋನ್ ನಂಬರ್ ಇದೆಯಾ? ಕೊಡಿ. ಒಂಬತ್ತು ಆರು ಎಂಟು ಆರು ಎಂಟು ಒಂದು ಆರು ಎರಡು ಒಂದು ನಾಲ್ಕು ಹಾಕ್ತೀನಿ.
ಹಾಂ, ಹಾಕು.
ಏನು ನೀನೇ ಹೇಳು ಹೆಂಗೆ ಅಂತ. ನಾನು ಹೇಳೋದೇನು?
ಈ ಕಡೆ ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀನಿ, ಆ ಕಡೆ ಹೋಗ್ತೀನಿ ಬಾ.
ಹಾ ಹೋಗಪ್ಪ. ಏನ ಇವಕ್ಕೆ ಇಪ್ಪತ್ತೈದು ಕೊಡೋಗು.
ಸ್ನೇಹಿತರೆ, ಶನಿವಾರ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು akkirampura ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಈ ವಾರದ ಸಂತೆ ತುಂಬ ಭರ್ಜರಿಯಾಗಿ ಸೇರಿದೆ. ಮರಿಗಳು ಕೂಡ ಜಾಸ್ತಿ ಬಂದಿದ್ದಾವೆ. ಹೋದ ಎರಡು ಮೂರು ವಾರ ವ್ಯಾಪಾರ ಕಡಿಮೆ ಆಗಿತ್ತು, ಈ ವಾರ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ನೋಡಿ ಮೇಕೆ ಸೆಕ್ಷನ್ನು.
ಕಮ್ಮಿ ಕೇಳಿದ್ರೆ ಹೇಳು. ಇಲ್ಲಿಂದ ಮುನ್ನೂರು ರೂಪಾಯಿ ಖರ್ಚದಪ್ಪ. ನೀನ್ ಲಾಭ ಇಟ್ಕೊಂಡು ವ್ಯಾಪಾರ ಮಾಡ್ಕೊ ಕಾಣಲ್ಲ. ಕರೆಕ್ಟ್ ಆರ್ ಸಾವಿರ ವ್ಯಾಪಾರ ಹೇಳ್ತಾನೆ ಅಣ್ಣ, ಏ ಏಳ್ ಸಾವಿರ ಕೇಳ್ತಾನೆ. ಎಷ್ಟು ರೂಪಾಯಿ ಕೇಳಿದೀನಿ ನಾನು? ಎಂಟ್ನೂರು ರೂಪಾಯಿ ಕಿತ್ತಾಡ್ತಾವನೆ ಅಯ್ಯ. ನಾನು ಎಷ್ಟು ಕೇಳಿದ್ದೀನಿ? ಹನ್ನೆರಡು ಇನ್ನೂರಕ್ಕೆ.
ನನ್ನ ನಂಬರ್ ಕೊಡು, ನಿನ್ ನಂಬರ್ ಕೊಡು.
ವ್ಯಾಪಾರ ಆಗಿದ್ದು
ನಂಬರ್ ಕೊಡು.
ನಂಬರ್ ಕೊಡು.
ಏ ನನ್ನ ಕಳ್ಕೊ.
ವಾರ.